ಈ ಭಾಗದ ಸಂಸದರು ಏನ್ ಮಾಡಿದ್ರು, ಅವರ ಒಂದು ಹೆಸರನ್ನ ಇಟ್ಕೊಂಡು ಹೇಳಿ ಆರಿಸಿ ಬಂದಂತ ಇಪ್ಪತ್ತೈದು ವರ್ಷ ಆಯಿತು. ಸರ್ಕಾರ ಬಂದು ಹತ್ತು ವರ್ಷ ಆಯಿತು, ಸಂಸದರಿದ್ದು ಇಪ್ಪತ್ತೈದು ವರ್ಷ ಆಯಿತು. ಸೊ ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಜವಾಬ್ದಾರಿಯನ್ನ ಏನ್ ಮೆರೆದಿದ್ದಾರೆ? ಮೋದಿ ಅವರನ್ನ ಹೆಸರನ್ನ ತೋರಿಸಿ ಇಲ್ಲಿವರೆಗೆ ಆರಿಸಿ ಬಂದಿದ್ದಾರೆ. ಬಟ್ ಮೋದಿಯವರ ಎದುರುಗಡೆ ಹೋಗಿ ಬೆಳಗಾವಿನಲ್ಲಿ ಇಷ್ಟೊಂದು ಫ್ಲಡ್ ಇಫೆಕ್ಟ್ ಆಯಿತು, ಭವಿಷ್ಯತ್ನಲ್ಲಿನೂ ಇಲ್ಲ, ಇತಿಹಾಸದಲ್ಲೂ ಇಲ್ಲ. ಅಷ್ಟು ದೊಡ್ಡ ಫ್ಲಡ್ ಆದಾಗ ಏನಾದರೂ ಫ್ಲಡ್ಗೆ ರಿಲೀಸ್ ಮಾಡಿಸಿದ್ರ, ಏನಾದರೂ ಪರಿಹಾರ ಹಣವನ್ನು ರಿಲೀಸ್ ಮಾಡಿಸಿದ್ರ, ಯಾರಾದರೂ ಒಬ್ರು ಬಾಯಿ ತೆಗೆದು ಹೇಳಿದ್ರ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಇಷ್ಟೊಂದು ಭೀಕರವಾದಂಥ ಫ್ಲಡ್ ಬಂದಿದೆ ಅಂತ ಏನಾದರೂ ಧ್ವನಿಯನ್ನು ತೆಗೆದ್ರ? ಜೊತೆಯಲ್ಲಿ ಬರಗಾಲ, ಈಗ ಪ್ರಸ್ತುತ ಬರಗಾಲ ಇದೆ, ಈ ಬರಗಾಲಕ್ಕೆ ರೈತರಿಗೆ ಏನಾದರೂ ಪರಿಹಾರ ಕೊಡಿ ಅಂತ ಮೋದಿಯವರನ್ನ ತೋರಿಸಿ ಓಟ್ ತಗೊಳ್ಳಿ. ಆದರೆ ಮೂಕರಾಗಿ, ಕಿವುಡ್ರಾಗಿ, ಕುರುಡರಾಗಿ ಇರುವಂಥ ಒಬ್ಬ ಸಂಸದರು ನಮಗೆ ಬೇಕಾ?
ಅಲ್ಲ, ಪ್ರತಿಯೊಂದು ಕ್ಷೇತ್ರಕ್ಕೂ ಮೋದಿನ ಕೇಳುದ ನಾವು ಏನು ಇದು ಸಮಸ್ಯೆ ಬಂದ್ರೆ ಅಂತ ಹೇಳಿ.
ಈಗ ಜನ ತಿಳುವಳಿಕೆ ಬಂದಿದೆ ಜನರಿಗೆ. ಯಾಕಂತಂದ್ರೆ ಸ್ಥಳೀಯವಾಗಿ ಸಮಸ್ಯೆಗಳನ್ನ ಅಥವಾ ಸ್ಥಳೀಯ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ ಅವರು ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಥಳೀಯ ಸಂಸದರಿಗೆ ಇಚ್ಛಾಶಕ್ತಿ ಇರಬೇಕು, ತನ್ನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥ ಒಂದು ಭರವಸೆಯನ್ನ ಜನರಲ್ಲಿ ಮೂಡಿಸ್ಬೇಕು. ಸೊ ಅದನ್ನೆಲ್ಲ ಜನ ಇವತ್ತು ನೋಡ್ತಾ ಇದ್ದಾರೆ. ಬರೀ ಆ ಒಂದೇ ವೇವ್ ಅಲ್ಲ, ಕಾಂಗ್ರೆಸ್ ಪಕ್ಷದ ಏನು ಭರವಸೆಯ ಬೆಳಕು ಐದು ಗ್ಯಾರಂಟಿ ಅಂತ ಹೇಳ್ತೀವಿ, ಅದನ್ನು ಕೂಡ ಇವತ್ತು ಜನ ತುಲನೆ ಮಾಡ್ತಾ ಇದ್ದಾರೆ. ಅವರು ಗ್ಯಾರಂಟಿ ಅಂತ ಹೇಳ್ತಾರೆ, ಅವ್ರು ಏನ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅನ್ನೋದ್ರ ತುಲನೆ ಮಾಡ್ತಾರೆ.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, ಬೆಳಗಾವಿ ನನ್ನ ಕರ್ಮಭೂಮಿ.
ನೋಡಿ, ಆರು ಸಾರಿ ಅಲ್ಲಿ ಎಮ್ ಎಲ್ ಎ ಆಗಿ ಆರಿಸಿ ಬಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ. ಆರು ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ ಬೆಳಗಾವಿ ಅವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದ್ದಾರಾ? ಇವರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು, ಇವತ್ತಿನಿಂದ ನನ್ನಿದೆ ಅಂತ. ಅವ್ರ ಮನೆ ಅಡ್ರೆಸ್ ಕೇಳಿ ಮೊದಲು, ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ, ಎಲ್ಲಿದೆ ಅಡ್ರೆಸ್ಸು, ಆಮೇಲೆ ಕರ್ಮಭೂಮಿ ಅಂತ ಹೇಳಿ.
ಮೇಡಮ್, mangala angadi ಹೇಳ್ತಾರೆ ಪಕ್ಷ ಮೊದಲು ಆಮೇಲೆ ಕುಟುಂಬ ಅಂತೇಳಿ.
ಹಾಗಾದ್ರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದ್ರೂ ಬೆಳಗಾವಿ ಲೋಕಲೈಟ್ಗೆ ಯಾರಿಗಾದ್ರೂ ಒಬ್ಬರನ್ನ ಸಹೋದರಿ mangala angadi ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ. ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂಥ ಬೀಗರಾದಂಥ ಶೆಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು? ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ, ಬಹಳಷ್ಟು ಕೆಲಸನೂ ಮಾಡಿದ್ರು ಎರಡು ವರ್ಷದಿಂದ. ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ mangala angadi ಹೇಳ್ತಾ ಇರುವಂತ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ. ಇವತ್ತು ಅವರು ಈ ಹೇಳುವಂತ ಮಾತೇನಿದೆಯಲ್ಲ, ಇದು ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದಲು, ಪಕ್ಷ ಮೊದಲು, ಪಕ್ಷ ಮೊದಲು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರನ್ನ ಕೊಡಬಹುದಾಗಿತ್ತಲ್ಲ. ಸುಮ್ಮನೆ ಇದೆಲ್ಲ ನಾಟಕ,
ಮೇಡಮ್,
ಲಿಂಗಾಯತ ಲಿಂಗಾಯತ್ ಮತ
ಮೇಡಮ್, ಮೊದಲು ಡಿಮ್ಯಾಂಡ್ ಮಾಡಿದ್ದವರು ನಮ್ಮ ಕುಟುಂಬಕ್ಕೆ ಕೊಡಿ ಅಂತ ಮೊದಲು
ಪಂಚಮಸಾಲಿ
ಲಿಂಗಾಯತ್ ಮತಗಳನ್ನು ಸೆಳೆದಿತ್ತು.
ಹೈಕಮಾಂಡ್ ಡಿಮ್ಯಾಂಡ್ ಮಾಡಿದ್ರು. ಈಗ ಬೀಗರ್ ಕೊಟ್ಟರು, ಈಗ ಬೀಗರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಅದು ನಿಜ.
ಸರಿ.
ಮೇಡಮ್ ಈಗ
ಮೇಡಮ್ ಈಗ
ಖಂಡಿತ ಸತ್ಯ ಅಲ್ಲ ಅದು.
ಮೇಡಮ್
ಮೇಡಮ್
ಮೇಡಮ್ ಈಗ
ಪಂಚಮಸಾಲಿ
ಇದನ್ನ ನಾನು ಹೇಳ್ತಾ ಇಲ್ಲ, ಇಡೀ ಬೆಳಗಾವಿ ಜಿಲ್ಲೆಯ ಜನ ಇದನ್ನ ಹೇಳ್ತಾ ಇದ್ದಾರೆ.
ಲಿಂಗಾಯತ್
ಮೇಡಮ್ ಈಗ mangala angadi ಅವರು ಇನ್ನೊಂದು ಮಾತು ಹೇಳಿರುವಂತದ್ದು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಚಿವ ಸ್ಥಾನಕ್ಕೆ ಗೌರವ ತರುವಂತಹ ಮಾತುಗಳನ್ನ ಆಡಬೇಕು. ಸಚಿವರು ಇಲ್ಲೂ ಕೂಡ ಸಾಕಷ್ಟು ಹಿರಿಯರಿದ್ದಾರೆ ಬೆಳಗಾವಿಯಲ್ಲಿ, ಆದರೂ ಕೂಡ ಅವ್ರಿಗೆ ತಪ್ಪಿಸಿ ತಾವು ಸಚಿವರಾದ್ರು ಅನ್ನುವಂಥದ್ದು ಪ್ರೆಸ್ ನೋಟ್ ಕೊಟ್ಟರು.
ಮೊದಲನೇದಾಗಿ ಮಂಗಳಾಕ್ಕ ಅಂಗಡಿಯವರು, ಅವರು ನನಗಿನ್ನ ವಯಸ್ಸಿನಲ್ಲಿ ಹಿರಿಯರು, ಆದರೆ ಅವ್ರಿಗೆ ರಾಜಕೀಯ ಅನುಭವ ಬಹಳ ಕಡಿಮೆ ಪಾಪ. ಆ ಸುರೇಶಣ್ಣ ಅಂಗಡಿಯವರು ದಿವಂಗತ ಆದಮೇಲೆ mangala ಅಂಗಡಿಯವರು ಬೈ ಇಲೆಕ್ಷನಲ್ಲಿ ನಿಂತು ಮೂರು ಸಾವಿರ ಓಟ್ನಿಂದ ಗೆದ್ದು ಬಂದಂಥವ್ರು, ಅನುಭವ ಸ್ವಲ್ಪ ಕಡಿಮೆ. ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಅವ್ರ ಬಗ್ಗೆ ಒಂದು ಸಿಂಪತಿ ಯಾಕೆ ಆಗ್ತಾ ಇದೆ ಅಂತಂದರೆ, ಸೆಂಟ್ರಲ್ ಲೆವೆಲ್ನಲ್ಲಿ ಮೋದಿಯವರು ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ, ಮಹಿಳೆಯರಿಗೆ ಮೀಸಲಾತಿ ಮೂವತ್ತ್ಮೂರು ಪರ್ಸೆಂಟು ಅದು ಇದು ಅಂತ ಮಾತನಾಡ್ತಾರೆ. ಅಂಥದ್ರಲ್ಲಿ ಸುಮಲತಾಗೂ ಅಲ್ಲಿ ಟಿಕೆಟ್ ಕೊಡಲಿಲ್ಲ, ಇಲ್ಲಿ mangala ಅಂಗಡಿಯವ್ರಿಗೂ ಟಿಕೆಟ್ ಕೊಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಜನಾನೇ ಹೇಳ್ತಾ ಇದ್ದಾರೆ, ಬೀಗರಿಗೆ ಕೊಟ್ಟಿದ್ರೆ ಇನ್ನೂ ಇದಾಗಿರೋದು, ಬೀಗರ ಟಿಕೆಟ್ನ ತಪ್ಪಿಸಿದ್ದಾರೆ ಶೆಟ್ರು ಅಂತ ಜನ ಹೇಳ್ತಾ ಇದ್ರು, ಇದು ನಾನು ಹೇಳ್ತಾ ಇಲ್ಲ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇವತ್ತು ಬೆಳಗ್ಗೆ ನಾನು ಪೇಪರ್ನಲ್ಲಿ ನೋಡಿದೆ, ಅದಕ್ಕೆ ಅವ್ರಿಗೆ ಅನುಭವ ಕಡಿಮೆ ಅಂತ ಹೇಳೋದು, ಪಾಪ ಮುಗ್ಧರಿದ್ದಾರೆ. ನಾನು ಎರಡನೇ ಬಾರಿ ಶಾಸಕಿಯಾಗಿ ಆರಿಸಿ ಬಂದಮೇಲೆ ನಮ್ದೊಂದು ಸಂಪ್ರದಾಯ ಇದೆ, ಕರ್ನಾಟಕ ರಾಜ್ಯದಲ್ಲಿ ಒಬ್ರಿಗೋ ಇಬ್ಬರಿಗೋ ಮಹಿಳಾ ಮಂತ್ರಿಯನ್ನ ಮಾಡ್ತಾರೆ, ಒಂದು ಕೋಟಾ ಅಂತ ಇರುತ್ತೆ, ಮಹಿಳೆಯರನ್ನ ಕೋಟಾದಲ್ಲಿ ಫಿಕ್ಸ್ ಮಾಡಿ ಒಂದು ಕೋಟಾ ಅಂತ ಇರುತ್ತೆ. ಎರಡನೇ ಬಾರಿ ಆರಿಸಿ ಬಂದ ನಂತರದ್ರಲ್ಲಿ ಬರೀ ನಾನು ಮತ್ತೆ ರೂಪ ರೂಪಾ ಶಶಿಧರ್ ಅವರು, ಮುನಿಯಪ್ಪ ಅವರ ಮಗಳು, ಇಬ್ಬರೇ ಎರಡನೇ ಬಾರಿ ಆರಿಸಿ ಬಂದದ್ರಲ್ಲಿ. ಸೊ ಇಬ್ಬರಲ್ಲಿ ಅವ್ರ ತಂದೆಯವ್ರನ್ನ ಮಂತ್ರಿ ಮಾಡಿದ್ರು, ಮಹಿಳಾ ಕೋಟಾದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ರು. ಇದು ಮಂಗಳಾ ಅಕ್ಕ ಅವ್ರಿಗೆ ಇದು ಗೊತ್ತಾಗ್ಲಿಲ್ಲ, ಯಾರೋ ಹೇಳಿದ್ದನ್ನ ಬರೆದು ಕೊಟ್ಟಿರೋದನ್ನ ಅವರು ಪ್ರೆಸ್ ನೋಟ್ ಕಳಿಸಿದ್ದಾರೆ ಅಂತ ನನ್ಗನ್ಸಿಕೆ.
ಈವರೆಗೂ ಸೈಲೆಂಟ್ ಇದ್ದವ್ರು ಬೀಗರ ಒತ್ತಡಕ್ಕೆ ಈ ರೀತಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರ ಬಗ್ಗೆ ನನಗೆ ಮರಗ್ ಬರುತ್ತೆ.
ಮೇಡಮ್ ಈಗ ಚಿಕ್ಕೋಡಿಗೆ ಯಾವಾಗ ಹೊರಟ್ರಿ ತಾವು?
ಮೇಡಮ್ ಈಗ ಮೇಡಮ್ ಈಗ ಮೇಡಮ್ ಈಗ ಒಂದ್
ಚಿಕ್ಕೋಡಿ ಇನ್ಚಾರ್ಜ್ ಇದ್ದೀರಾ,
ನಾಳೆ
ಸೆಕೆಂಡ್ ಮೇಡಮ್, ಈಗ ಲಿಂಗಾಯತ್ ಮತಗಳನ್ನ ಸೆಳೆಯೋ
ಚಿಕ್ಕೋಡಿಲಿ ಯಾವ ರೀತಿ ಅಲ್ಲಿ
ನಾಳೆ ಚಿಕ್ಕೋಡಿಗೆ ಹೋಗ್ತಾ ಇದ್ದೇನೆ.
ಲಿಂಗಾಯತ್ ಮತಗಳನ್ನ ಸೆಳೆಯೋದಕ್ಕೆ, ಪಂಚಮಸಾಲಿ ಮತಗಳನ್ನ ಸೆಳೆಯೋದಕ್ಕಾಗಿ ಶೆಟ್ರು ಅವರು ಸ್ವಾಮೀಜಿ ಅವರು ಭೇಟಿಯಾಗಿದ್ದಾರೆ.
ಮೇಡಮ್ ಈಗ
ಮಠ ಮಠ
ನಾವು ಭೇಟಿಯಾಗಿದ್ದೀವಿ
ನಿರ್ಣಾಯಕ ಮತಗಳಿರ್ತಕ್ಕಂಥ.
ಓಡಾಡ್ತಾ ಇದಾರೆ.
ಪಂಚಮಸಾಲಿ ಟು ಎ ಮೀಸಲಾತಿಯನ್ನ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿ, ಪಂಚಮಸಾಲಿಗಳಿಗೆ ಟು ಎ ಕೊಡಲೇಬಾರ್ದು ಅಂತ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿದಂಥ ಶೆಟ್ಟರ್ ಸಾಹೇಬ್ರು ಇಡೀ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಗೊತ್ತಿದೆ. ಈಗ ಹೋಗಿ ಗುರುಗಳ ಆಶೀರ್ವಾದ ತಗೊಂಡಿದ್ದಾರೆ ಅಂದ್ರೆ ಇಲೆಕ್ಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ಎಲ್ಲ ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಡಿದ್ದಾರೆ. ಆದ್ರೆ ಸಮಾಜಕ್ಕೆ ಗೊತ್ತಿದೆ ಯಾರು ಸಮಾಜದ ಮೀಸಲಾತಿಯಲ್ಲಿ ಹೋರಾಟ ಮಾಡಿದ್ರು, ಯಾರು ಸಮಾಜಕ್ಕೆ ಮೀಸಲಾತಿ ಕೊಡಬಾರ್ದು ಅಂತ ಕ್ಯಾಬಿನೆಟ್ನಲ್ಲಿ ಜಗಳ ಮಾಡಿದ್ರು, ಇದು ಸಮಾಜಕ್ಕೆ ಗೊತ್ತಿದೆ.
ಮೇಡಮ್, ಈಗ ಒಂದ್ ಕಡೆ ಎಂ ಎ ಎಸ್, ಇನ್ನೊಂದ್ ಕಡೆ ನಿಮ್ಮ ಪಂಚಮಸಾಲಿ ಸಮುದಾಯದ ನಮ್ಮ ಯುವ ನಾಯಕ ಸ್ಪರ್ಧೆ ಮಾಡ್ತೀವಿ ಅಂತ ಮುಂದೆ ಬರ್ತಾ ಇದೆ. ಸೊ ಅದು ಈ ಚುನಾವಣೆ ಮೇಲೆ ಹೇಗೆ?
ನೋಡಿ, ಈಗ ಎಂ ಎಸ್ ಬಗ್ಗೆ ಮಾತನಾಡೋದು ಅದು ಸರಿ ಅಲ್ಲ. ಅದು ಚುನಾವಣೆ ಮೇಲೆ ಏನು ಇಫೆಕ್ಟ್ ಆಗುತ್ತೋ ಬಿಡುತ್ತೋ ಅದು ಅವ್ರ ಪಕ್ಷಕ್ಕೆ ಸಂಬಂಧ, ಇದು ಅದು ಅವರ ಮೂಮೆಂಟ್, ಅದೊಂದು ಅದು ಪಕ್ಷ ಅಲ್ಲ, ಅದೊಂದು ಮೂಮೆಂಟ್. ಎಮ್ ಎಸ್ ಅಂದರೆ ಅದೊಂದು ಮೂಮೆಂಟು. ಅದ್ರ ಬಗ್ಗೆ ನಾವು ಚಿಂತನೆ ಆಗಲಿ ಚಿಂತೆ ಆಗಲಿ ಮಾಡುವಂಥ ಪರಿಸ್ಥಿತಿ ನಮಗಿಲ್ಲ. ನಮ್ಮ ಗುರಿ ಮೇ ಏಳನೇ ತಾರೀಕು ಚುನಾವಣೆ ಇದೆ, ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಇದೆ. ಚಿಕ್ಕೋಡಿ ಪಾರ್ಲಿಮೆಂಟ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಬೆಳಗಾವಿ ಪಾರ್ಲಿಮೆಂಟ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅವತ್ತು ವಿಜಯ ಪತಾಕೆ ಹಾರಿಸೋದು. ಅದೊಂದೇ ನಮ್ಮ ಚಿಂತನೆ, ಅದೊಂದೇ ನಮ್ಮ ಗುರಿ.
Madam, ಕೊನೆಯದಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಪ್ರಧಾನಿ ಆಗ್ಬೇಕಂತಂದ್ರೆ ಏನ್ ಕಾರಣಕ್ಕಾಗ್ತದೆ?
Thank you. ಸ್ಥಳೀಯ ಯುವಕ ಇದ್ದಾನೆ, ಕಲ್ತಂತವನಿದ್ದಾನೆ, ಬೆಳಗಾವಿಯ ಮಣ್ಣಿನ ಮಗ ಇದ್ದಾನೆ. ಹೊರಗಿನವರು ಬೇಡ, ಬೆಳಗಾವಿನಲ್ಲಿ ಎಲ್ಲರೂ ಸಮರ್ಥರಿದ್ದಾರೆ. ಬೆಳಗಾವಿಯ ಹುಡುಗನಿಗೆ, ಮನೆ ಮಗನಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.